GUYS! ಸಕಲೇಶ್ಪುರದಿಂದ 5-6 ಕಿಲೋಮೀಟರ್ ದೂರದಲ್ಲಿ ಒಂದು ಎಸ್ಟೇಟ್ ಇರುತ್ತೆ. ಅಲ್ಲಿ ಒಂದ್ ಬಂಗ್ಲೆ ಕಟ್ಟಿಸ್ತಾ ಇರ್ತಾರೆ. ಆಲ್ರೆಡಿ ಅದು ಅರ್ಧ ಬರ್ಧ ಕೆಲಸ ಆಗೋಗಿರುತ್ತೆ. ಅಂದ್ರೆ ಫಸ್ಟೇ ಕೆಲಸ ಮಾಡೋಕೆ ಅಂತ ಬಂದಿರೋ ಒಂದ್ ಗ್ರೂಪ್ ಹುಡುಗರು ಆ ಕೆಲ್ಸನ ಅರ್ಧಕ್ಕೆ ಬಿಟ್ಟೋಗಿರ್ತಾರೆ. ಯಾಕೆ ಅಂತ ನಿಮಗೆ ಕೊನೆಯದಾಗಿ ಗೊತ್ತಾಗುತ್ತೆ. ಸೊ ಆ ಒಂದು ಅರ್ಧ ಬರ್ಧ ಆಗಿರೋ ಕೆಲ್ಸನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಸೋಕೋಸ್ಕರ ಓನರ್ ಹಾಸನದಿಂದ ಒಂದ್ ಗ್ರೂಪ್ ಹುಡುಗರನ್ನ ಕರೆಸ್ತಾರೆ. ಆ ಹುಡುಗರಿಗೆ ಓನರ್ ಮೊದ್ಲು ಇದ್ದಿದ್ ಕೆಲ್ಸದ ಹುಡುಗರು ಕೆಲ್ಸನ ಮಾಡದೆ ಅಡ್ವಾನ್ಸ್ ಇಸ್ಕೊಂಡು ಬಿಟ್ಟೋಗಿದ್ದಾರೆ, ನೀವು ಇದನ್ನ ಕಂಪ್ಲೀಟ್ ಮಾಡ್ಕೊಡ್ಬೇಕು ಅಂತ ಹುಡುಗರಿಗೆ ಸುಳ್ಳು ಹೇಳ್ತಾರೆ. ಆ ಹುಡುಗರು ಕೂಡ ಸರಿ ಅಂತ ಅಲ್ಲೇ ಬಂಗ್ಲೆ ಪಕ್ಕದಲ್ಲೇ ಇರೋ ಮನೇಲಿ ಸ್ಟೇ ಆಗ್ತಾರೆ. ಆ ರಾತ್ರಿನೂ ಕೂಡ ಏನೂ ತೊಂದರೆ ಇಲ್ದಲೆ ಅಲ್ಲಿ ಕಳೀತಾರೆ. ನೆಕ್ಸ್ಟ್ ಡೇ ನೈಟ್ ಹೀಗೆ ಎಲ್ಲರೂ ಕೆಲ್ಸ ಮುಗಿಸ್ಕೊಂಡು ಮಲ್ಕೊಂಡಿರ್ತಾರೆ. ಸುಮಾರು 12:30ರಿಂದ 1 ಗಂಟೆ ಆಗಿರುತ್ತೆ. ಆ ಸಮಯದಲ್ಲಿ ಕರೆಂಟ್ ಕೂಡ ಇರೋದಿಲ್ಲ. ಸೊ ಹೀಗೆ ಎಲ್ಲರೂ ಮಲ್ಕೊಂಡಿದ್ದಾಗ ಅವರಲ್ಲಿದ್ದ ಒಬ್ನಿಗೆ ಹೊರಗಡೆ ಹ್ಯಾಂಡ್ ಪಂಪ್ ಸೌಂಡ್ ಕೇಳ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಯೂಶಲಿ ಅವ್ರು ಕುಡಿಯೋಕ್ಕಾಗಿರ್ಬೋದು, ಸ್ನಾನಕ್ಕಾಗಿರ್ಬೋದು ಅದೇ ನೀರ್ನ ಯೂಸ್ ಮಾಡ್ತಾ ಇರ್ತಾರೆ. ಬಟ್ ಇಷ್ಟೊತ್ತಲ್ಲಿ ಯಾರು ಹೋಗಿ ಹ್ಯಾಂಡ್ ಪಂಪ್ ಮಾಡ್ತಾ ಇರೋದು ಅಂತ ಅವನು ನೋಡೇ ಬಿಡೋಣ ಅಂತ ವಿಂಡೋ ಸೈಡ್ ಹೋಗಿ ನಿಂತ್ಕೊಂಡು ನೋಡ್ತಾನೆ. ಬಟ್ ಆಗ ಅವನಿಗೆ ಜಸ್ಟ್ ಸೌಂಡ್ ಮಾತ್ರ ಕೇಳಿಸ್ತಾ ಇರುತ್ತೆ ಅಂಡ್ ನೀರ್ ಕಾಣಿಸ್ತಾ ಇರುತ್ತೆ. ಬಟ್ ಯಾರು ಕೂಡ ಅಲ್ಲಿ ಇರೋದು ಅವನಿಗೆ ಕಾಣಿಸೋದೇ ಇಲ್ಲ. ಅವನು ಯಾರಿರ್ಬೋದು ಅಂತ ನೋಡೇ ಬಿಡೋಣ ಅಂತ ಧೈರ್ಯ ಮಾಡಿ ಡೋರ್ ಓಪನ್ ಮಾಡಿ ಹೊರಗಡೆ ಹೋಗಿ ನೋಡ್ತಾನೆ. ಸೊ ಆಗ ಅವನಿಗೊಂದು ಆಶ್ಚರ್ಯವಾದ ಸಂಗತಿ ಎದುರಾಗುತ್ತೆ. ಏನಪ್ಪಾ ಅಂತಂದ್ರೆ ಅಲ್ಲಿ ಯಾರು ಕೂಡ ಇರೋದಿಲ್ಲ, ಜಸ್ಟ್ ಎರಡು ಕೈಗಳು ಮಾತ್ರ ಹ್ಯಾಂಡ್ ಪಂಪ್ ಮಾಡ್ತಿರೋ ಹಾಗೆ ಅವನಿಗೆ ಕಾಣಿಸುತ್ತೆ. ಅವನು ಗಾಬರಿಯಾಗಿ ಒಳಗ್ ಓಡ್ ಬಂದು ಮಲ್ಕೊಂತಾನೆ. ಆಗ ಸೌಂಡ್ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇರತ್ತೆ ಹೊರ್ತು ಕಮ್ಮಿನೇ ಆಗೋದಿಲ್ಲ. ಇವನು ಇಡೀ ನೈಟ್ ಎಲ್ಲ ನಿದ್ದೆ ಮಾಡ್ದಲೆ ಗಾಬರಿಯಿಂದಾನೇ ಕಳೀತಾನೆ. ಮಾರನೇ ದಿನ ಬೆಳಿಗ್ಗೆ ಎಲ್ಲರೂ ಎದ್ದಿ ಕೆಲ್ಸಕ್ಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಆ ಸಮಯದಲ್ಲಿ ಇವ್ನ್ ಯಾಕಪ್ಪ ಇನ್ನೂ ಎದ್ದಿಲ್ವಲ್ಲ ಅಂತ ಫ್ರೆಂಡ್ ಎಬ್ಬಿಸೋಕೆ ಅಂತ ಬಂದಾಗ ಇವನಿಗೆ ಫುಲ್ ಜ್ವರ ಬಂದಿರುತ್ತೆ. ಏನಾಯ್ತು, ನಿನ್ನೆ ನೈಟ್ ಎಲ್ಲ ಚೆನ್ನಾಗೇ ಇತ್ತಲ್ಲ, ಇವಾಗ ಏನಾಯ್ತು ಅಂತ ಕೇಳಿದಾಗ ಅವನು ನಿನ್ನೆ ನೈಟ್ ಅವನ ಜೊತೆ ನಿಂತಿರೋ ಘಟನೆನೆಲ್ಲ ಉಳ್ದಿರೋ ಫ್ರೆಂಡ್ ಜೊತೆ ಶೇರ್ ಮಾಡ್ತಾನೆ. ಆಗ ಅವ್ರು ಯಾರು ಕೂಡ ನಂಬೋದಿಲ್ಲ. ಏನೋ ನೋಡಿ ಏನೋ ಅನ್ಕೊಂಡಿದ್ದಾನೆ ಅಂತ ಎಲ್ಲ ಅನ್ಕೊಂಡು ಅವ್ನ್ ಮಾತ್ರ ಫುಲ್ ನೆಗ್ಲೆಕ್ಟ್ ಮಾಡ್ಬಿಡ್ತಾನೆ. ಆದ್ರೆ ಇವನ್ ಮಾತ್ರ ಅಲ್ಲಿ ಒಂದ್ ಕ್ಷಣನೂ ಇರೋದಕ್ಕೆ ಇಷ್ಟಪಡೋದಿಲ್ಲ. ಆಗ್ಲಿಂದ ಆಗ್ಲೇ ಅವ್ರ ಊರಿಗೆ ಹೊರಟೋಗ್ಬಿಡ್ತಾನೆ. ಹೀಗೆ ಸಂಜೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ರಾತ್ರಿ ಊಟಕ್ಕೆ ಸ್ವಲ್ಪ ಐಟಮ್ಸ್ ಖಾಲಿ ಆಗಿರುತ್ತೆ. ತರೋಣ ಅಂತ ಟೌನಿಗೆ ಅವರಲ್ಲೇ ಇದ್ದ ಒಬ್ಬ ಹೋಗ್ತಾನೆ. ಆಗ ಅಂಗಡಿ ಹತ್ರ ಒಬ್ಬ ವ್ಯಕ್ತಿ ಸಿಕ್ಕಿ, ನೀವು ಆ ಎಸ್ಟೇಟ್ ಅಲ್ಲಿ ಕಟ್ಟಿಸ್ತಿರೋ ಬಂಗ್ಲೆ ಕೆಲ್ಸಕ್ಕೆ ಬಂದಿರೋ ಹುಡುಗರು ಅಲ್ವಾ ಅಂತ ಕೇಳ್ತಾನೆ. ಇವನು ಕೂಡ ಹೌದು, ಏನ್ ವಿಷಯ ಅಂತ ಕೇಳಿದಾಗ ವ್ಯಕ್ತಿ ಹೇಳ್ತಾನೆ, ನೀವು ಉಳ್ಕೊಂಡಿರೋ ಮನೆ ಬಗ್ಗೆ ಓನರ್ ಎಲ್ಲ ನಿಮ್ಗೆ ಹೇಳಿದಾರೆ ಅಂತ. ಆಗ ಅಂತದೇನ್ ವಿಷಯ ಅಂತ ಹುಡುಗ ಕೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ನೀವು ಉಳ್ಕೊಂಡಿರೋ ಮನೆಯಲ್ಲಿ ಆಲ್ರೆಡಿ ಒಂದು ಹೆಂಗ್ಸು ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾಳೆ. ಈ ವಿಷಯನ ಓನರ್ ಯಾರಿಗೂ ಹೇಳ್ದಲೆ ಬಂದಿರೋ ಹುಡುಗರಿಗೆಲ್ಲ ಅಲ್ಲೇ ಸ್ಟೇ ಆಗಕ್ಕೆ ಅಂತ ಹೇಳ್ತಿರ್ತಾರೆ ಅಂತ ಹೇಳ್ತಾನೆ. ಆಗ ಇವನಿಗೆ ಸ್ವಲ್ಪ ವಿಚಿತ್ರ ಅನ್ಸುತ್ತೆ, ಈ ತರ ವಿಷಯ ನಮಗೆ ಏನು ಓನರ್ ಹೇಳೇ ಇಲ್ವಲ್ಲ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ನೀವು ಬರೋಕ್ಕೂ ಮುಂಚೆ ಒಂದು ಗುಂಪು ಹುಡುಗರು ಕೆಲ್ಸಕ್ಕೆ ಅಂತ ಬಂದಿರ್ತಾರೆ. ಅದ್ರಲ್ಲಿ ಒಬ್ಬ ಹುಡುಗ ರಾತ್ರಿ ಏನೋ ವಿಚಿತ್ರ ಶಬ್ದ ಕೇಳಿಸ್ತು ಅಂತ ಹೊರಗಡೆ ಹೋದಾಗ ಅಲ್ಲಿ ಏನೋ ನೋಡಿ ರಕ್ತ ಕಳ್ಕೊಂಡು ಸತ್ತೋಗಿರ್ತಾನೆ. ಈ ವಿಷಯನ ಓನರ್ ಯಾರಿಗೂ ಹೇಳ್ದಲೆ ಬೇರೆ ಒಂದ್ ಗ್ರೂಪ್ ಹುಡುಗರ್ನ ಕೆಲ್ಸಕ್ಕೆ ಅಂತ ಹುಡುಕ್ತಾ ಇರ್ತಾರೆ. ಆಲ್ರೆಡಿ ಒಂದು 6-7 ತಿಂಗ್ಳಾಗಿರ್ಬೋದು, ಯಾರು ಕೂಡ ಕೆಲ್ಸಕ್ಕೆ ಬಂದಿಲ್ಲ. ಬಟ್ ನೀವೇ ಅದಾದ್ಮೇಲೆ ಬಂದಿರೋ ಅಂತ ಹುಡುಗರು, ಹಾಗಾಗಿ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಅಂದ್ರೆ ನಾನ್ ಹೇಳ್ದೆ ಅಂತ ಯಾರಿಗೂ ಹೇಳ್ಬೇಡಿ ಅಂತ ಆ ವ್ಯಕ್ತಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇವನಿಗೆ ವಿಚಿತ್ರ ಅನ್ಸೋ ಮತ್ತೆ ಭಯನೂ ಕೂಡ ಆಗುತ್ತೆ. ಇದನ್ನ ಆ ಉಳ್ದಿರೋ ಹುಡುಗರ ಹತ್ರನೂ ಹೇಳ್ಬೇಕು ಅಂತ ಬೇಗ ಅಲ್ಲಿಂದ ಹೊರಟಿ ಮನೆ ಹತ್ರ ಹೋಗ್ತಾನೆ. ಅಲ್ಲಿ ಹೋಗಿ ಆ ವ್ಯಕ್ತಿ ಹೇಳಿದ ವಿಷಯನೆಲ್ಲ ಆ ಹುಡುಗರ ಹತ್ರ ಹೇಳ್ಕೊಂತಾನೆ. ಇವ್ರು ಯಾರು ಕೂಡ ನಂಬಕ್ ಹೋಗೋದಿಲ್ಲ. ಆದ್ರೆ ಇವ್ನ್ ಹೇಳ್ತಾನೆ, ಇಲ್ಲ ನಿನ್ನೆ ಅವ್ನ್ ಹೇಳಿದ್ದೆಲ್ಲ ನಿಜಾನೇ ಅನ್ಸುತ್ತೆ, ಇವತ್ ಈ ವ್ಯಕ್ತಿ ಹೇಳ್ತಾ ಇರೋದಕ್ಕೂ ನಿನ್ನೆ ಅವ್ನ್ ಹೇಳಿದಕ್ಕೂ ಎಲ್ಲ ಹೋಲಿಕೆ ಆಗ್ತಿದೆ, ಇದ್ರಲ್ಲಿ ಏನೋ ಸತ್ಯ ಇದೆ ಅನ್ಸುತ್ತೆ ಕಣ್ರು ಅಂತ ಕೇಳ್ತಾನೆ. ಆಗ ಅವರೆಲ್ಲರೂ ಸರಿ ಹಾಗಾದ್ರೆ ಇವತ್ ನೈಟ್ ಎದ್ದೇ ಇರೋಣ, ಅದೇನ್ ಸೌಂಡ್ ಕೇಳಿಸುತ್ತೆ ನಾವು ಕೇಳಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ಸರಿ, ಸುಮಾರು ಒಂದ್ 11-12 ಗಂಟೆ ಆಗಿರುತ್ತೆ. ಅಲ್ಲಿವರೆಗೂ ಎಲ್ಲರೂ ಎದ್ದೇ ಇರ್ತಾರೆ. ಬಟ್ ಅದ್ ಆದಾದ್ಮೇಲೆ ಎಲ್ರು ಕೂಡ ನಿದ್ದೆಗ್ ಜಾರ್ಬಿಡ್ತಾರೆ. ಒಂದ್ 12:30 ಆಗಿರ್ಬೋದು. ಆಗ ಅವರಲ್ಲಿದ್ದ ಒಬ್ನಿಗೆ ಎಚ್ಚರ ಆಗುತ್ತೆ. ಅವ್ನು ಎಚ್ಚರ ಆದಾಗ ಸೇಮ್ ಅದೇ ಹ್ಯಾಂಡ್ ಪಂಪ್ ಸೌಂಡ್ ಕೇಳಿಸ್ತಾ ಇರುತ್ತೆ. ಇವನು ಈ ಶಬ್ದ ಹೆಂಗೆ ಈ ಹೊತ್ತಲ್ಲಿ ಕೇಳಿಸ್ತಿದೆ ಅಂತ ಆಚೆ ಹೋಗಿ ನೋಡಕ್ ಹೋಗ್ತಾನೆ. ಹೋದಾಗ ಸೇಮ್ ಆಸ್ it is ನಿನ್ನೆ ಅವ್ನ್ ಹೇಳಿದ ರೀತಿಲೇ ಎರಡು ಕೈಗಳು ಮಾತ್ರ ಹ್ಯಾಂಡ್ ಪಂಪ್ ಮಾಡ್ತಿರೋ ತರ ಕೇಳಿಸ್ತಾ ಇರುತ್ತೆ. ಅದು ಕೂಡ ತುಂಬಾ ಜೋರಾಗಿ. ಇವನು ಅದನ್ನ ನೋಡಿದ್ರು ಕೂಡ ಧೈರ್ಯ ಮಾಡಿ ಮುಂದೆ ಹೋಗ್ತಾನೆ ಇರ್ತಾನೆ, ಏನಿರ್ಬೋದು ನೋಡೋಣ ಅಂತಾನೆ. ಸೊ ಆಗ ಅಲ್ಲಿ ಒಂದು ಆಶ್ಚರ್ಯವಾದ ಸಂಗತಿ ನಡೆಯುತ್ತೆ. ಏನು ಅಂತ ಅಂದ್ರೆ, ಇವ್ನು ಹೋಗ್ತಿರ್ಬೇಕಾದ್ರೆ ಎಕ್ಸಾಕ್ಟ್ ಇವನ ರೈಟ್ ಸೈಡ್ ಅಲ್ಲಿ ಒಂದು ಕ್ರೀಪಿ ಸೌಂಡ್ ಕೇಳಿಸುತ್ತೆ. ತುಂಬಾ ವಿಚಿತ್ರವಾಗಿ ಯಾರೋ ಜೋರಾಗಿ ಕೂಕೊಂಡು ಹೋಗ್ತಾರೆ. ಸೊ ಆಗ ಇವನಿಗೆ ಏನಾಗುತ್ತೋ ಗೊತ್ತಿಲ್ಲ, ಅಲ್ಲೇ ನಿಂತಿದ್ದ ಜಾಗದಲ್ಲೇ ಬಿದ್ದ್ಬಿಡ್ತಾನೆ. ಇವನ್ ಬಿದ್ದಾಗ ಕಿವಿಲೆಲ್ಲ ರಕ್ತ ಬಂದು ಅಲ್ಲೇ ಸತ್ತೋಗ್ಬಿಡ್ತಾನೆ. ಇದು ಯಾರಿಗೂ ಗೊತ್ತಿರಲ್ಲ, ಒಳಗೆಲ್ರು ಮನ್ಗಿರ್ತಾರೆ. ಮಾರನೇ ದಿವಸ ಮಾರ್ನಿಂಗ್ ಎಲ್ರು ಎದ್ದು ಕೆಲ್ಸಕ್ಕೆ ಹೋಗೋಕೆ ಅಂತ ರೆಡಿ ಆಗ್ತಾ ಇರ್ತಾರೆ. ಆಗ ಇವನ್ ಎಲ್ಲಿ ಕಾಣಿಸ್ತಿಲ್ವಲ್ಲ ಅಂತ ಹೊರ್ಗಡೆ ಹೋಗಿ ನೋಡಿದಾಗ ಇವನು ಅಲ್ಲಿ ಕಿವಿಲಿ ರಕ್ತ ಬಂದು ಬಿದ್ದು ಸತ್ತೋಗಿರೋದನ್ನ ನೋಡಿ ತುಂಬಾನೇ ಭಯ ಪಡ್ಕೊಳ್ತಾರೆ. ಇದೇನಪ್ಪ ಇದು, ಆ ವ್ಯಕ್ತಿ ಹೇಳಿದಕ್ಕೂ ಇಲ್ಲಿ ನಡೆದಿರೋದಕ್ಕೂ ಎಲ್ಲ ಸಿಂಕ್ ಆಗ್ತಿದೆಯಲ್ಲ ಅಂತ ಎಲ್ರು ಕೂಡ ಗಾಬರಿ ಆಗ್ತಾರೆ. ಆ್ಯಂಡ್ ಆಗ್ಲೇ ಎಲ್ರು ಕೂಡ ಅವ್ರವ್ರ ಮನೆಗೆ ಹೊರಟೋಗ್ತಾರೆ. ಅವ್ರು ಏನಾದ್ರೂ ಅಲ್ಲೇ ಧೈರ್ಯ ಮಾಡಿ ಇದ್ದಿದ್ರೆ ಮೋಸ್ಟ್ಲಿ ಅವ್ರ ಜೊತೆನೂ ಇದೇ ತರ ಆಗ್ತಿತ್ತು ಅನ್ಸುತ್ತೆ ಅಲ್ವಾ ಗೈಸ್? ಈ ಸ್ಟೋರಿ ಹೇಳ್ಬೇಕಾದ್ರೆ ನಾನು ಯಾರ ನೇಮು ಕೂಡ ಮೆನ್ಷನ್ ಮಾಡಿಲ್ಲ. ಯಾಕೆ ಅಂತ ಅಂದ್ರೆ ಇದು ರಿಯಲ್ ಆಗಿ ನಡೆದಿರೋ ಅಂತಹ ಹಾರರ್ ಸ್ಟೋರಿ. ಇದು ಬೇರೆ ಯಾರ ಜೀವನದಲ್ಲೂ ನಡೆದಿರೋ ಅಂಥದ್ದಲ್ಲ, ನನ್ನ ಫ್ರೆಂಡ್ ಚಿಕ್ಕಪ್ಪನ ಲೈಫಲ್ಲಿ ನಡೆದಿರೋ ಅಂಥ ಸ್ಟೋರಿ. ಸೊ ಅವ್ರು ಹೇಳಿದ್ರು ಯಾರ ನೇಮು ಕೂಡ ಮೆನ್ಷನ್ ಮಾಡಬೇಡಿ ಅಂತ. ಸೊ ಹಾಗಾಗಿ ನಾನು ಯಾರ ನೇಮು ಕೂಡ ಮೆನ್ಷನ್ ಮಾಡಿಲ್ಲ.
ಗೈಸ್, ಹೇಳೋದೇನು ಅಂತಂದ್ರೆ ನಿಮ್ಮ ಲೈಫಲ್ಲಿ ಏನಾದರೂ ಹಾರರ್ ಸ್ಟೋರಿ ಮೀನ್ಸ್ ಈ ಥರ ಕ್ರೀಪಿ ಥಿಂಗ್ಸ್ ಏನಾದರೂ ನಡೆದಿದ್ರೆ ನನ್ನ ಜೊತೆ ಶೇರ್ ಮಾಡಿ. ನಾನು ಅದನ್ನು ವಿಡಿಯೋ ಮೂಲಕ ಬೇರೆ ಜನಗಳಿಗೆ ತಿಳಿಸ್ತೀನಿ. Thank you.